5 ದಿನಕ್ಕೆ ಸೈಲೆಂಟ್ ಆಯ್ತಾ ಆಪರೇಷನ್ ಬುಲ್ಡೋಸರ್? ಇಂದು ಎಲ್ಲೂ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇಲ್ಲ. 5ನೇ ದಿನಕ್ಕೆ ಗಪ್ಚುಪ್ ಆದ್ರ ಅಧಿಕಾರಿಗಳು. ಅಧಿಕಾರಿಗಳು ಏನ್ ಮಾಡ್ತಾರೆ? ಅಲ್ಲಿ ಸರ್ಕಾರ ಏನ್ ಹೇಳುತ್ತೆ ಹಂಗ್ ಮಾಡ್ತಾರೆ. ಅದನ್ನ ಬುಲ್ಡೋಸರ್ ಹಾಕ್ಬಿಟ್ಟು ಚೆನ್ನಾಗಿ ಉಳ್ಸಾಕಪ್ಪ ಅಂದ್ರೆ ಉಳ್ಸಾಕ್ತಾರೆ, ಸುಮ್ನಿರಪ್ಪ ಅಂದ್ರೆ ಸುಮ್ನಿರ್ತಾರೆ. ಆ ರೀತಿಯಾದಂತ ಅಧಿಕಾರಿಗಳು. ದಾಸರಹಳ್ಳಿಯಲ್ಲಿ ಅರ್ಧಂಬರ್ಧ ತೆರವು ಕಾರ್ಯಾಚರಣೆ. ಮರಗಳನ್ನ ಕಡಿದು ರಾಜಕಾಲುವೆಯಲ್ಲೇ ಬಿಟ್ಟಿದ್ದಾರೆ ಅಧಿಕಾರಿಗಳು. ಮರಗಳನ್ನ ತೆರವು ಮಾಡದೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಏಕಾಬಿಟ್ಟಿಯಾಗಿ ನಡೀತು ಫಸ್ಟ್ ಆಫ್ ಆಲ್ ಒತ್ತುವರಿ ತೆರವು ಅನ್ನುವಂಥದ್ದು. ಅಂಥದ್ರಲ್ಲಿ ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ, ಮರಗಳನ್ನೆಲ್ಲ ತೆರವು ಮಾಡಿದ್ರು, ಅದನ್ನ ಹಂಗೆ ಬಿಟ್ರು. ದೊಡ್ಡ ದೊಡ್ಡವರ ಹೆಸರು ಬರ್ತಾ ಇದ್ದಂತೆ ಮಾರ್ಕಿಂಗ್ ನಾಟಕ ಆಡ್ಲಾಯ್ತಾ? ಸರ್ವೆ ಹೆಸರಿನಲ್ಲಿ ಬಿಬಿಎಂಪಿ ಹೈಡ್ರಾಮಾ ಆಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಇದೆ. ತೆರವಾದ ಜಾಗಕ್ಕೂ ಸುಳ್ದಿಲ್ಲ ಪಾಲಿಕೆ ಅಧಿಕಾರಿಗಳು. ನಾವು
ಹಂದಿ ಸಾಕಣೆ ಮಾಡೋದು ಅತ್ಯಂತ ಲಾಭದಾಯಕ. ಇವ್ರು ನೋಡಿ, 1000 ಹಂದಿ ಸಾಕಿ ವರ್ಷಕ್ಕೆ ಕೋಟಿ ರೂಪಾಯಿ ಲಾಭ ಮಾಡ್ತಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪ್ ಈಗಲೇ ಡೌನ್ಲೋಡ್ ಮಾಡಿ.
ಆರಂಭದಲ್ಲೇ ಹೇಳ್ತಾ ಇದ್ವಿ, ಇದು ಆರಂಭದ ಶೂರತ್ವ ಆಗದೆ ಹೋದ್ರೆ ಸಾಕು ಅಂತ ಹಂಗೆ ಆಗಿದೆ ಇದು. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆಶಿಕ್, ನೋಡ್ತಾ ಇದ್ವಿ ನಾವು ಆರಂಭದಲ್ಲಿ ಈ ಒತ್ತುವರಿ ತೆರವು ಕಾರ್ಯಾಚರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳದಂತಾನೆ ಆಗಿದೆ. ಆರಂಭದ ಶೂರತ್ವ ಆಗುತ್ತೆ ಏನೋ ಇದು, ನೋಡ್ಬೇಕು ಎಷ್ಟು ದಿನ ನಡೆಯುತ್ತೆ. ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಪ್ರತಿಪಕ್ಷಗಳ ಆಕ್ರೋಶಕ್ಕೆ ಗುರಿ ಆಗ್ಬಾರ್ದು, ಅವರಿಗೆ ಉತ್ತರ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒತ್ತುವರಿ ತೆರವು ಇದ್ದಂತೆ ಕಾಣಿಸ್ತಾ ಇದೆ ಅಂತ ಹಂಗೆ ಆಗೋಯ್ತು.
ಹೌದು, ಆ ಪೃಥ್ವಿರಾಜ್ ಆರ್ನಹಳ್ಳಿ, ಏನು ಕಳೆದ 4 ದಿನಗಳಿಂದ ಬಿಬಿಎಂಪಿ ಅಧಿಕಾರಿಗಳು ಒಂದು ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರು. ಆದ್ರೆ ಆರಂಭದಲ್ಲಿದ್ದಂತಹ ಇಂಟ್ರೆಸ್ಟ್, ಆಸಕ್ತಿ ಬಿಬಿಎಂಪಿ ಅಧಿಕಾರಿಗಳು 5ನೇ ದಿನಕ್ಕೆ ಕಳ್ಕೊಂಡಿದ್ದಾರೆ ಅಂತ ಅನ್ನುವಂತ ಒಂದು ಅನುಮಾನ ನಮ್ಗೆ ಕಾಡ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ ನಾನು ಸದ್ಯಕ್ಕೆ ದಾಸರಹಳ್ಳಿ ವಲಯದಲ್ಲಿ ಬಿಬಿಎಂಪಿ ತೆರವು ಕಾರ್ಯಾಚರಣೆ ಏನು ನಿನ್ನೆ ನಡೆದಿತ್ತು, ಅಲ್ಲಿದ್ದೀನಿ, ಅಲ್ಲಿನ ದೃಶ್ಯಗಳು ನಿಮ್ಗೆ ತೋರಿಸ್ತೀನಿ. ಏನು ನಿನ್ನೆ ಕಾರ್ಯಾಚರಣೆಯನ್ನ ಮಾಡಿದ್ರು ಅದರ ಉಂಟಾಗಿರುವಂತಹ ಅವಶೇಷಗಳನ್ನ ಅಲ್ಲೇ ಬಿಟ್ಟು ಅದನ್ನ ತೆರವು ಮಾಡದೆ ಹಾಗೆ ಹೋಗಿರುವಂತದ್ದು. ಮತ್ತೆ ಇಲ್ಲಿ ಎನ್ಕ್ರೋಚ್ಮೆಂಟ್ಗಳಲ್ಲಿ ಇದ್ದಂತಹ ತೆಂಗಿನ ಮರ, ಬಾಳೆ ಗಿಡ, ಸಣ್ಣ ಪುಟ್ಟ ಮರಗಳಲ್ಲೇನಿದ್ವು ಅದನ್ನ ಹಾಗೆ ಕತ್ತರಿಸಿ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಅದನ್ನ ಇದುವರೆಗೂ ಕೂಡ ಕ್ಲೀನ್ ಮಾಡಿಲ್ಲ. ಈಗ ಗಂಟೆ 11:30 ಆಗ್ತಾ ಬಂತು. ಈಗಷ್ಟೇ ಒಬ್ಬೊಬ್ಬರೇ ಆ ಹೊರಗಡೆ ಬರ್ತಾ ಇದ್ದಾರೆ. ಏನಾಯ್ತು, ಏನಾದ್ರೂ ಕೆಲಸ ಇದೆ ಅನ್ನೋದನ್ನ ನೋಡಕ್ಕೆ ನಾವಿಲ್ಲಿ ನೋಡ್ಬೋದು. ಬಿಬಿಎಂಪಿ ಅಧಿಕಾರಿಗಳು SWD mark ಕೂಡ ಮಾಡಿದ್ದಾರೆ. 1.5 ಮೀಟರ್ ಒಳಗಡೆಗೆ ಎನ್ಕ್ರೋಚ್ಮೆಂಟ್ ಆಗಿದೆ, ಅದನ್ನ ಕೂಡ ತೆರವು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಂದಾಯ ಇಲಾಖೆಯ ಜೊತೆ ಸೇರಿ ಒಂದು ಸರ್ವೆಯನ್ನು ಕೂಡ ಮಾಡಿ ಅಲ್ಲಿ ಅವರು ಮಾರ್ಕಿಂಗ್ ಮಾಡಿ ಹೋಗಿದ್ದಾರೆ. ಅಸಲಿಗೆ ಈ ಬಿಲ್ಡಿಂಗ್ಗಳಲ್ಲಿ ಏನ್ ಕಾಣ್ತಾ ಇದೆ ಇವೆಲ್ಲವೂ ಕೂಡ ರಾಜಕಾಲುವೆಗೆ ಒತ್ತುವರಿ ಆಗಿರುವ ಎನ್ಕ್ರೋಚ್ಮೆಂಟ್ ಆಗಿರೋದು.
ಅಂದ್ರೆ ಈ ಸದ್ಯಕ್ಕೆ ನೀವು ನೋಡ್ತಾ ಇರುವಂತ ರಾಜಕಾಲುವೆ ಏನಿದೆ, ಇದು ಸುಮಾರು 7ರಿಂದ 8 ಅಡಿ ಇದೆ. ಅಸಲಿಗೆ ಇಲ್ಲಿದ್ದಿದ್ದು 33-34 ಅಡಿಯಷ್ಟು ರಾಜಕಾಲುವೆ ಅಗಲ ಇತ್ತು ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಿದ್ದಾರೆ. ಇಲ್ಲಿನ ಸ್ಥಳೀಯರು ಕೂಡ ಏನು ಇಲ್ಲಿ ಮನೆಗಳು ಒಡೆದಾಕಿದ್ದಾರೆ, ಅವರು ಕೂಡ BBMP ಅಧಿಕಾರಿಗಳಿಗೆ ಸಹಕಾರ ಕೊಡ್ತಿದ್ದಾರೆ. ಅಂದ್ರೆ ಇಲ್ಲಿ ಏನು ಒತ್ತುವರಿ ಆಗಿದೆ ಅದನ್ನೆಲ್ಲವೂ ಕೂಡ ತೆರವು ಮಾಡ್ಕೋಬಹುದು. ಈಗಾಗಲೇ ಕಳೆದ ಮಳೆಗೆ ಇಲ್ಲಿ ಸಂಪೂರ್ಣವಾಗಿ ನೀರು ನುಗ್ಗಿ ಬಹಳ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗಿತ್ತು. ಇಲ್ಲಿನ ಸ್ಥಳೀಯರು ಕೂಡ ಅದರಿಂದ ಈಗಾಗಲೇ ಎಚ್ಚೆತ್ತುಕೊಂಡು BBMP ಅಧಿಕಾರಿಗಳು ಒತ್ತುವರಿ ತೆರವು ಕಾರ್ಯಾಚರಣೆಗೆ ಸಂಪೂರ್ಣವಾಗಿರುವಂತಹ ಸಹಕಾರ ಕೊಡ್ತಿದ್ದಾರೆ. ಆದ್ರೆ BBMP ಅಧಿಕಾರಿಗಳು ಬೇಕಾಬಿಟ್ಟಿ ಮಾಡಿ ಇಲ್ಲಿ ಹಾಕಿ ಹೋಗಿರುವಂತದ್ದು ನಾವು ನೋಡ್ತಾ ಇದ್ವಿ. ಆ ಮರಗಳನ್ನ ಕತ್ತರಿಸಿ ಹಾಗೆ ರಾಜಕಾಲುವೆಗೆನೆ ತಂದಿದ್ದಾರೆ. ಇಲ್ಲಿ ಪೃಥ್ವಿ ನಾವು ನೋಡಬಹುದು, ಸಂಪೂರ್ಣವಾಗಿ 3-4 ತೆಂಗಿನ ಮರಗಳನ್ನ ನಿನ್ನೆ ಕತ್ತರಿಸಿದ್ದಾರೆ. ಇದುವರೆಗೂ ಕೂಡ ಅದನ್ನ ತೆರವು ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ ಅನ್ಸುತ್ತೆ BBMP ಅಧಿಕಾರಿಗಳಿಗೆ. ಹೀಗೆ ಜನಸಾಮಾನ್ಯರಿಗೆ ಎಲ್ಲೆಲ್ಲ ಮನೆಗಳಿದಾವೆ, ಎಲ್ಲೆಲ್ಲ ಎನ್ಕ್ರೋಚ್ಮೆಂಟ್ಗಳಿದಾವೆ, ಅದನ್ನೆಲ್ಲವನ್ನು ಕೂಡ ತೆರವು ಮಾಡಿ ಈ ರೀತಿ ಅಧ್ವಾನ ಮಾಡಿ ಹಾಕಿ ಈಗ ಅಧ್ವಾನ ಮಾಡಿ ಹಾಕಿದ್ರೆ ಅತ್ತ ಬಡವ ಏನು ದೊಡ್ಡ ದೊಡ್ಡ ಶ್ರೀಮಂತರ ವಿಲ್ಲಾಗಳು, ಅಪಾರ್ಟ್ಮೆಂಟ್ಗಳ ಹೆಸರು ಬಂದಾಗ BBMP ಅಧಿಕಾರಿಗಳು ಗಪ್ಚುಪ್ ಆಗ್ತಾ ಇರುವಂತದ್ದು. ಏನು ಯಾವಾಗ ಈ ಒಂದು ತೆರವು ಕಾರ್ಯಾಚರಣೆಯನ್ನ ಕೈಗೆತ್ಕೊಂಡ್ರು ಅಂದಿನ ದಿನನೇ ಅಧಿವೇಶನ ಇತ್ತು. ಹೀಗಾಗಿ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಪೂರಕವಾಗಿ BBMP ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ ಏನೋ ಅನ್ನುವಂಥ ಒಂದು ಗುಮಾನಿ ನಮ್ಮನ್ನು ಕಾಡ್ತಾ ಇರುವಂತದ್ದು. ಪೃಥ್ವಿ.
ಇದ್ದಿದ್ದನ್ನು ಅಧ್ವಾನ ಮಾಡೋ.